ಒಂದು ನಾವು ಹುಟ್ಟಿದ್ಮೇಲೆ ಇದೇ ದೇವ್ರ ವರದಿಂದ ಹುಡ್ತಾರ ಅಂತ ನಮ್ಮ ತಾಯಿ ಹೇಳ್ತಾ ಇದಾರೆ.
ಯಾರು ನೀವು?
ಹಾ, ನಾವು ಹೆಚ್ಚು ಕಮ್ಮಿ ಆಲೆ ಒಂದು ಮೂವತ್ತೈದು ವರ್ಷದಿಂದನೂ ಬರ್ತಾ ಇದೀವಿ, ಚಿಕ್ಕ ಮಗುವಿಂದನೂ ಬರ್ತಾ ಇದೀವಿ ಸರ್.
ಏನೇನ್ ಅನುಕೂಲ ಆಗಿದೆ ಸ್ವಾಮಿ ನಮ್ಮ
ನಾವು ಏನ ಮನ್ಸಲ್ಲಿ ಅನ್ಕೋತೀವಿ ಅದನ್ನ ಸತ್ಯವಾಗಿ ಅದೇನಿದೆ ಅದನ್ನೇ ಹೇಳ್ತಾರೆ. ಮತ್ತೆ ನಮ್ಗೆ ಮುಂದೆ ಏನು ಆಗ್ಬೇಕು ಆಗುವಂತದಿದೆ ಅದನ್ನೆಲ್ಲ ಮ- ಮೊದಲೇ ತಿಳಿಸ್ತಾರೆ.
ನಮ್ಗೆ ಯಾವೂರು?
ನಮ್ದು ಇಲ್ಲೇ ನಾಗಮಂಗಲದ ಹತ್ರ ಕೊಳಲಿ ಅಂತ ಸರ್.
ಏನು?
ನಮ್ಮ ಹೆಸರು ಲಕ್ಷ್ಮಮ್ಮ ಸರ್.
ಏನ?
ಲಕ್ಷ್ಮಮ್ಮ.
ಹಾ, ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೊಡ್ಡ ಜಕ್ಕನಹಳ್ಳಿಗೆ?
ನಾವಾಗಲೇ ನಲವತ್ತು ವರ್ಷ ಮೇಲಿಂದ ಬರ್ತಾ ಇದ್ದೀವಿ ಸರ್.
ಹೌದಾ? ಏನೇನ್ ಭಗವಂತ ಒಳ್ಳೇದ್ ಮಾಡಿದಾನೆ?
ನಮ್ಮ ಪರವಾಗಿಲ್ಲ, ಎಲ್ಲ ಒಳ್ಳೇದಾಗಿದೆ. ನಮ್ಗೆ ಆರೋಗ್ಯನೂ ಸರಿ ಇರ್ಲಿಲ್ಲ, ಎಲ್ಲ ಆರೋಗ್ಯ ಸರಿ ಆಯ್ತು. ತುಂಬಾ ಕಾಯಿಲೆ ಬಿದ್ದಿದ್ವು ಅವಾಗ ಸ್ವಾಮಿಗೆ ಬಂದು ಬಿದ್ದಾಗ ಹುಚ್ಚಬೇಡಪ್ಪ ಎಲ್ಲ ತೊಂದ್ರೆ ಎಲ್ಲ ಹುಷಾರಾಯ್ತು. ಇವಾಗೆಲ್ಲ ಚೆನ್ನಾಗಿದ್ದೀವಿ ಸರ್. ಹಾ, ಒಳ್ಳೇದ್ ಮಾಡಿದ್ದಾನೆ.
ಒಳ್ಳೇದ್ ಮಾಡಿದಾನೆ ಭಗವಂತ.
ನಾವು ನಾಗಮಂಗಲದಿಂದ ಮಾತಾಡ್ತಾ ಇದ್ದೀವಿ. ನಾವು ನಾಗಮಂಗಲದಿಂದ ಮಾಯಗೌಡನ ಕೊಪ್ಪಲು. ನಾವ್ ಆಗ್ಲೇ ನಲ್ವತ್ತು ವರ್ಷದಿಂದ ಬರ್ತಾ ಇದಾರೆ ಅಮ್ಮ. ನಾವೀಗ ಮದ್ವೆ ಆದ್ಮಿಂದ ಬರ್ತಾ ಇದೀವಿ. ನಮ್ಗೇನ್ ಸಮಸ್ಯೆ ಏನಿಲ್ಲ, ಒಳ್ಳೇದಾಗುತ್ತೆ, ಒಳ್ಳೇದಾಗಿದೆ. ಯಶೋಧ ಅಂತ, ಮಾಯಗೌಡನ ಕೊಪ್ಪಲು, ನಾಗಮಂಗಲದ ಹತ್ರ.
ದೊಡ್ಡ ಜಕ್ಕನಹಳ್ಳಿ ಗ್ರಾಮದಲ್ಲಿ ಶನೀಶ್ವರ ಜಾತ್ರಾ ಕಾರ್ಯಕ್ರಮ ನಡೆಯಲಿದೆ. ದೊಡ್ಡ ಜಕ್ಕನಹಳ್ಳಿ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಆ ದಿನ ಸ್ವಾಮಿಯವರ ಉತ್ಸವ ಹಾಗೂ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಹರಿಕಥಾ ಕಾರ್ಯಕ್ರಮ ನಡೆಯಲಿದೆ. ಹಾಗೂ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಬೆಣ್ಣೆ ಅಲಂಕಾರ ಹಾಗೂ ಮುಳ್ಳಹೊಗೆ ಕಾರ್ಯಕ್ರಮಗಳು ಹಾಗೂ ಗ್ರಾಮಸ್ಥರಿಂದ ಕುರುಕ್ಷೇತ್ರ ನಾಟಕ ನಡೆಯಲಿದೆ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಲಿದೆ. ಸಾವಿರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಆಡಳಿತ ಮಂಡಳಿ ಕೇಳಿಕೊಂಡಿದೆ. ಅನೇಕ ಭಕ್ತಾದಿಗಳು ಬಂದು ತಮ್ಮ ಕೋರಿಕೆಯನ್ನು ಕೇಳಿಕೊಳ್ಳುತ್ತಾರೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಹಾಗೂ ಮನೆ ಕಟ್ಟುವ ಭಾಗ್ಯ ಮತ್ತು ಕೋರ್ಟ್ ಕೇಸ್ ವ್ಯವಹಾರ ಹಾಗೂ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ. ಈ ಸದುಪಯೋಗವನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳಬೇಕೆಂದು ಕೇಳಿಕೊಂಡಿದೆ.